ಪೊಲೀಸರು ಸುಪ್ರೀಂ ಮೆಟ್ಟಿಲೇರುತ್ತಿದ್ದಂತೆ ದರ್ಶನ್ಗೆ ಆಪರೇಷನ್. ಮೈಸೂರಿನಲ್ಲಿ ಇಂದು ನಟ ದರ್ಶನ್ಗೆ ಆಪರೇಷನ್ ನಡೆಯುವ ಸಾಧ್ಯತೆಗಳು. ಈಗಾಗಲೇ ಮೈಸೂರಿನ ಫಾರಂ ಹೌಸ್ನಲ್ಲೇ ಇರತಕ್ಕಂತ ನಟ ದರ್ಶನ್ ತೀವ್ರ ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲುತ್ತಿರುವ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ದರ್ಶನ್ ಬೆನ್ನು ನೋವು ಸಮಸ್ಯೆಯಿಂದ ಮಧ್ಯಂತರ ಜಾಮೀನನ್ನ ನೀಡಿದ್ದ ಕೋರ್ಟ್. ಪೊಲೀಸರು ಸುಪ್ರೀಂ ಮೆಟ್ಟಿಲೇರ್ತಿದ್ದಂತೆ ದರ್ಶನ್ಗೆ ಆಪರೇಷನ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಮೈಸೂರಿನಲ್ಲಿ ಇಂದು ನಟ ದರ್ಶನ್ಗೆ ಆಪರೇಷನ್ ನಡೆಯುತ್ತೆ. ಈಗಾಗಲೇ ಮೈಸೂರಿನ ಫಾರ್ಮ್ ಹೌಸ್ನಲ್ಲೇ ಇರತಕ್ಕಂತ ನಟ ದರ್ಶನ್ ತೀವ್ರ ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲುತ್ತಿರುವ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲ ಸೇರಿದ್ರು. ಬೆನ್ನು ನೋವು ಸಮಸ್ಯೆಯಿಂದ ಮಧ್ಯಂತರ ಜಾಮೀನು ನೀಡಿದ್ದ ಕೋರ್ಟ್ ರೆಗ್ಯುಲರ್ ಬೇಲ್ ಪಡೆದುಕೊಂಡು ಮೈಸೂರಿನಲ್ಲಿರ್ತಕ್ಕಂಥ ದರ್ಶನ್ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಒಂದು ತಿಂಗಳ ಒಂದು ತಿಂಗಳ ಕಾಲ ಚಿಕಿತ್ಸೆ ಪಡೀತಿದ್ದ ದರ್ಶನ್ ಆದರೂ ಕೂಡ ಬೆನ್ನು ನೋವು ಕಡಿಮೆ ಆಗಿರಲಿಲ್ಲ. ಹೀಗಾಗಿ ನಟ ದರ್ಶನ್ಗೆ ಆಪರೇಷನ್ ಮಾಡೋದು ಅನಿವಾರ್ಯ ಆಗಿದೆ. ಆಪರೇಷನ್ಗೆ ಒಪ್ಪಿಗೆ ಕೊಟ್ಟಿರ್ತಕ್ಕಂಥ ನಟ ದರ್ಶನ್, ಹೀಗಾಗಿ ಮೈಸೂರಿನಲ್ಲಿ ನಟ ದರ್ಶನ್ಗೆ ಇಂದು ಆಪರೇಷನ್ ನಡೆಯುತ್ತೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ಫಿಲ್ಮ್ ಬ್ಯೂರೋ ಚೀಫ್ ಆದಂತಹ ಶಿಲ್ಪಾ ಗೌಡ್ರು. ಆ ಶಿಲ್ಪಾ, ಹೇಳಿ, ಈಗ ಪೊಲೀಸರು ಏನ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಿದ್ದಂತೆ ಈ ಕಡೆ ಆಪರೇಷನ್ ರೆಡಿಯಾಗಿದೆ. ಈಗ ದರ್ಶನ್ ಅವರು ಆಪರೇಷನ್ಗೆ ಒಪ್ಕೊಂಡಿದ್ದಾರೆ. ಇವತ್ತು ಆಪರೇಷನ್ ನಡೆಯುವಂತ ಸಾಧ್ಯತೆಗಳಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ ಶಿಲ್ಪಾ?
ಎಸ್ ಪ್ರಮೋದ್, ದರ್ಶನ್ ಅವರಿಗೆ ಮಧ್ಯಂತರ ಬೇಲ್ ಸಿಗೋ ಕಾರಣನೇ ಅವರಿಗೆ ಎಲ್ ಒನ್ ಅಂದ್ರೆ ಬೆನ್ನು ನೋವಿನ ಪ್ರಾಬ್ಲಮ್ ಇರೋದ್ರಿಂದ, ಅಂದ್ರೆ ಆಪರೇಷನ್ ಮಾಡ್ಬೇಕು ಅನ್ನುವಂತಹ ಒಂದು ಅನಿವಾರ್ಯತೆ ಬಂದಿರೋದ್ರಿಂದನೇ ಇಂಟರಿಮ್ ಬೇಲ್ ಸಿಕ್ಕಿರೋದು. ಸೊ ಈ ಕಾರಣಕ್ಕೆ ಅವರು ಸಾಕಷ್ಟು ಒಂದು ತಿಂಗಳ ಕಾಲ ಟ್ರೀಟ್ಮೆಂಟ್ ಅನ್ನು ಸಹ ತಗೊಂಡಿದ್ದಾರೆ ಬೆಂಗಳೂರಲ್ಲಿ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ. ಆದ್ರೂ ಆ ಟ್ರೀಟ್ಮೆಂಟ್ ಅಷ್ಟೊಂದೇನು ಎಫೆಕ್ಟ್ ಆಗದೆ ಇರೋ ಕಾರಣ, ಬರೀ ಫಿಸಿಯೋಥೆರಪಿ ತಗೊಂಡು ಅವ್ರಿಗೆ ಬೆನ್ನು ನೋವು ಕಡಿಮೆ ಆಗದೆ ಇರೋ ಕಾರಣ, ಯಾಕಂದ್ರೆ ಎಲ್ ಒನ್ ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗೇ ಇರುತ್ತೆ. ಅದರಲ್ಲೂ ಬೆನ್ನು ಮೂಳೆ ಮುರಿತ ಅಂತ ಹೇಳಿದ್ರೆ ಮುಂದೆ ಏನಾದ್ರೂ ಫ್ಯೂಚರ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದಲ್ಲದೆ ದರ್ಶನ್ ಅವರು ಒಬ್ಬ ನಟ, ಸೊ ಅವರು ಫೈ ಒಂದು ಸಿನಿಮಾ ಅಂತ ಬಂದಾಗ ಶೂಟಿಂಗ್ ಅಲ್ಲಿ ಫೈಟ್ ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ಎಲ್ಲವನ್ನೂ ಮಾಡೋ ಆಕ್ಟಿಂಗ್ ಮಾಡ್ಬೇಕಾಗೋ ಆಗಿರೋ ಕಾರಣ ಸೊ ಅವ್ರಿಗೆ ಇಂಪಾರ್ಟೆಂಟ್ ಇದ್ದೇ ಇರುತ್ತೆ. ಬೆನ್ನೋವು ಇಟ್ಕೊಂಡು ಯಾವುದೇ ತರದ ಶೂಟಿಂಗ್ ಮಾಡಕ್ ಆಗಲ್ಲ. ಅದಲ್ದೇನೆ ಇವಾಗ ಅವ್ರ ಕೈಯಲ್ಲಿ ಸಾಕಷ್ಟು ಸಿನಿಮಾಗಳಿದೆ, ಡೆವಿಲ್ ಸಿನಿಮಾ ಇದೆ, ಡೆವಿಲ್ ಸಿನಿಮಾ ಶೂಟಿಂಗ್ ಇನ್ನೇನು ಎರಡ್ ಮೂರ್ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಇದ್ರ ನಡುವೆ ಈಗ ಬೆನ್ನು ನೋವಿಂದ ಸಫರ್ ಪಡ್ತಿರೋ ಕಾರಣ ಅವರಿಗೆ ಅನಿವಾ ಆಪರೇಷನ್ ಅನಿವಾರ್ಯತೆ ಇರೋ ಕಾರಣ ಇವತ್ತು ಆ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದರ್ಶನ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಪರೇಷನ್ ಆಗುವಂತಹ ಸಾಧ್ಯತೆ ಇದೆ ಪ್ರಮೋದ್.
ಓಕೆ, ಈಗ ನೋಡಿ, ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಒಂದು ತಿಂಗಳ ಕಾಲ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದ್ರೆ ಈಗ ಏನು ಆಪರೇಷನ್ ನಡೆಯುತ್ತೆ, ಅದು ಮೈಸೂರಲ್ಲಿ ನಡೆಯುತ್ತಾ ಅಥವಾ ಹೇಗೆ, ಎಲ್ಲಿ ಎಲ್ಲಿ ನಡೆಯುವಂತ ಸಾಧ್ಯತೆಗಳಿದೆ?
ಶಿಲ್ಪಾ?
ಪ್ರಮೋದ್, ಆಕ್ಚುಲಿ ಅವ್ರಿಗೆ ಫ್ಯಾಮಿಲಿ ಡಾಕ್ಟರ್ ಮೈಸೂರಲ್ಲೇ ಇರೋದು. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲೇ ಫಸ್ಟಿಂದನೂ ಅವರು ಟ್ರೀಟ್ಮೆಂಟ್ ತಗೊಂತಾ ಇರೋದು. ಮಧ್ಯಂತರ ಬೇಲ್ ಸಿಕ್ಕಿದಾಗ ಅವ್ರಿಗೆ ಒಂದಷ್ಟು ಕಂಡೀಷನ್ ಇತ್ತು, ಬೆಂಗಳೂರನ್ನ ಬಿಟ್ಟು ಹೋಗ್ಬ ಹೋಗಂಗಿರ್ಲಿಲ್ಲ. ಬೆಂಗಳೂರಿಂದ ಹೊರಗೆ ಹೋಗದೆ ಇರೋಕ್ಕೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದ್ದಿದ್ದ ಕಾರಣ ಬಿ ಜಿ ಎಸ್ ಆಸ್ಪತ್ರೆನ ಅವರು ಚೂಸ್ ಮಾಡ್ಕೊಂಡು ಅಲ್ಲಿ ಫಿಸಿಯೋಥೆರಪಿನ ತಗೊಂತಾ ಇದ್ರು. ಬಟ್ ಈಗ ಏನಪ್ಪಾ ಅಂತ ಹೇಳಿದ್ರೆ ಅವ್ರೀಗ ಮೈಸೂರಿಗೆ ಹೋಗುವಂತಹ ಅನುಮತಿ ಕೋರ್ಟ್ ಸಹ ಕೊಟ್ಟಿದೆ. ಅಂಡ್ ಮೈಸೂರಲ್ಲೇ ಟ್ರೀಟ್ಮೆಂಟ್ ಫಸ್ಟಿಂದನೂ ತಗೋ ತಗೊಳ್ತಾ ಇದ್ರು. ಅದಲ್ದೇನೆ ಅವ್ರಿಗೆ ಫ್ಯಾಮಿಲಿ ಡಾಕ್ಟರ್ ಅಂಡ್ ಆ ಡಾಕ್ಟರ್ಗೆ ಗೊತ್ತು ಇವರಿಗೆ ಯಾವ ತರ ಬೆನ್ನೋವಿನ ಕಂಡೀಷನ್ ಹೇಗಿದೆ, ಯಾವ ತರ ಇದೆ, ಇದನ್ನ ಯಾವ ತರ ಮಾಡಿದ್ರೆ ಆಪರೇಷನ್ ಮಾಡ್ಬೋದು ಹೇಗೆ ಅನ್ನೋದು. ಸೊ ಈ ಒಂದು ಕಾರಣದಿಂದ ಅವರು ಮೈಸೂರನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಫಸ್ಟ್ ಇಂದಾನು ತೋರ್ಸ್ಕೊಂಡು ತೋರ್ಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡಿರೋ ಕಾರಣ ಇವಾಗ್ಲೂ ಸಹ ಆಪರೇಷನ್ಗೂ ಸಹ ಮೈಸೂರಿನ ಮಣಿಪಾಲ್ ಆಸ್ಪತ್ರೆನೇ ಚೂಸ್ ಮಾಡ್ಕೊಂಡಿದ್ದಾರೆ ಪ್ರಮೋದ್.
ಯು ಶಿಲ್ಪಾ ನಿಮ್ಮ ಎಲ್ಲ ಮಾಹಿತಿಗಾಗಿ.